ನಮಸ್ಕಾರ ಎಲ್ಲರೂ, ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತೇಳಿ ಅಡುಗೆ ಮಾಡಕತ್ತೀನಿ ನೋಡ್ರಿ. ನಮ್ಮ ಮನ್ಯಾಗ ನಾವು ಊಟಕ್ಕೆ ಇವತ್ತು ಏನು ಮಾಡ್ಕೊಂಡಿಲ್ಲ ಅದನ್ನು ವಿಡಿಯೋ ಮಾಡಿ ನಾನು ತೋರ್ಸಾಕತ್ತೀನಿ ನೋಡ್ರಿ. ಫಸ್ಟಿಗೆ ನಾನು ಹಾಗಲಕಾಯಿ ತೊಗೊಂಡೀನಿ ನೋಡ್ರಿ. ಹಾಗಲಕಾಯಿ ಫ್ರೈ ಮಾಡ್ಬೇಕಂತೇಳಿ ಹಾಗಲಕಾಯಿ ಫ್ರೆಶ್ ಇದ್ದು ರೀ. ಹಿಂಗೆ ನಾನು ಅವನ ಪಲ್ಯ ಏನು ಮಾಡೋದು ಬೇಡ, ಅವನಾಗ ಫ್ರೈ ಮಾಡಿದ್ರೆ ಆತಂತೇಳಿ ಹಾಗಲಕಾಯಿ ಹಿಂಗೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಪೂರ್ತಿ ಏನು ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಬೇಡ್ರಿ, ಎಷ್ಟು ನಿಮ್ಗೆ ಸಾಧ್ಯ ಆಕೈತಲ್ಲ ಅಷ್ಟು ತೆಳುವಾಗಿ ನೋಡಿಕೊಂಡು ಕಟ್ ಮಾಡಿರಿ ಅವನ್ನ. ಎರಡು ಕಟ್ ಮಾಡಿದ್ದಿರಲ್ಲ, ಎರಡು ದೊಡ್ಡದು ಒಳಗೆ ಬೀಜ ಇರ್ತಾವಲ್ಲ ಅವನ್ನ ಎಲ್ಲ ಬೀಜ ತೆಗಿಯಾಕತ್ತೀನಿ ನೋಡ್ರಿ ನಾನು. ಬೀಜ ತೆಗೆದಾದ್ಮೇಲೆ ಒಂದು ಬುಟ್ಟಿಯಾಗ ಹಾಕಿಟ್ಟೀನಿ ನೋಡ್ರಿ. ಎಲ್ಲ ಸ್ವಚ್ಛಗೆ ತೊಳೆದು ನೀರು ಬಸೋದು ಎಲ್ಲ ನೀರು ಒಂದು ಅರ್ವಿಲಿ ಒರೆಸ್ಬೇಕ್ರಿ. ಒರೆಸಿದಾದ್ಮೇಲೆ ನಾನು ಈಗ ಉಪ್ಪು ಅರಿಶಿನ ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಪುಡಿ ಮಿಕ್ಸ್ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ಹಾಕಿ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಿಂಡಾಕತ್ತೀನಿ ನೋಡ್ರಿ ನಾನು. ಲಿಂಬೆಹಣ್ಣು ಹಿಂಡಿದ್ರೆ ಹುಳಿ ಹುಳಿ ಚಲೋ ಹತ್ತತ್ತಲ್ಲ, ಹಿಂಗಾಗಿ ನೀವು ಬೇಕಂದ್ರೆ ಹಿಂಡ್ಕೊಬೋದ್ರಿ, ಇಲ್ಲಾಂದ್ರೆ ಬಿಟ್ಟರು ನಡಿತೈತಿ. ಲಿಂಬೆಹಣ್ಣು ಬೇಕಾ ಅಂತ ಏನಿದಿಲ್ಲ ರೀ. ಈಗ ಲಿಂಬೆಹಣ್ಣು ಇವೆಲ್ಲ ಉಪ್ಪು ಖಾರ ಎಲ್ಲ ಸೇರಿಸಿದ ಮೇಲೆ ಈಗ ನಾನು ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ಈಗ ನೀವು ಕಾರ್ನ್ಫ್ಲೋರ್ ಹಿಟ್ಟು ನೀವು ಈಗ ಮಿಕ್ಸ್ ಮಾಡಿ ಇಡ್ತಾನಂದ್ರೆ ಅದು ನಡಿತೈತೆ. ಆಮೇಲೆ ನೀವು ಎಣ್ಣೆಯಾಗ ಫ್ರೈ ಮಾಡೋ ಮುಂದೆ ಮಿಕ್ಸ್ ಮಾಡಿದ್ರೆ ನಡಿತೈತಿ. ನಾನು ಆಮೇಲೆ ನಾನು ಮಿಕ್ಸ್ ಮಾಡಿದ್ರೆ ಆತ್ರಿ. ನಾನು ಫಸ್ಟಿಗೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ನಾನು ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ರೊಟ್ಟಿ ಹೆಚ್ಚು ಎಳ್ಳು ಹಾಕೋದು ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಎಣ್ಣೆ ಕರಿದು ವಿಡಿಯೋ ರೀ. ಕರೆಂಟ್ ಹೋದವು, ಹಿಂಗೆ ನಾನು ನನಗೆ ಮಾಡೋಕ್ಕಾಗಲಿಲ್ಲ ರೀ. ಇದೆಲ್ಲ ಮಿಕ್ಸ್ ಮಾಡಿ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿ ಸ್ವಲ್ಪ ತಿನ್ನೋ ಎಳ್ಳು ಹಾಕಿ ರೊಟ್ಟಿಗೆ ಹಚ್ಚು ಎಳ್ಳು ಹಾಕಿ ನೀವು ಫ್ರೈ ಮಾಡಿದ್ರೆ ಅಂದ್ರೆ ಇವ ಹಾಗಲಕಾಯಿ ಫ್ರೈ ಆದಂಗೆ ಇದು. ಅಂದ್ರೆ ಇಷ್ಟ ವಿಡಿಯೋ ಐತ್ರಿ ಇದು. ಮುಂದಿನ ವಿಡಿಯೋ ನಾವು ಮಾಡ್ಬೇಕಂದ್ರೆ ಕರೆಂಟ್ ಇದ್ದಿರಲಿಲ್ಲ ರೀ. ನಮ್ಮ ಗ್ಯಾಸಿನ ಮುಂದೆ ಕರೆಂಟ್ ಇದ್ರನ ಬೆಳಕು ಬೀಳ್ತೈತೆ, ಇಲ್ಲಾಂದ್ರೆ ಅಷ್ಟೇ ಬೆಳಕು ಇರಂಗಿಲ್ಲ ರೀ. ಹಿಂಗಾಗಿ ಇದಷ್ಟೇ ವಿಡಿಯೋ ಐತ್ರಿ ನನ್ನ ಹತ್ರ. ನೀವು ಮುಂದಿಂದ ಎಣ್ಣೆಗೆ ಹಾಕಿ ಕರೆದ್ರಂದ್ರೆ ಹಾಗಲಕಾಯಿ ಫ್ರೈ ಆದಂಗನ ರೀ. ಇಷ್ಟು ಮಾಡಿ ಮುಚ್ಚಿಟ್ಟಿದ್ದಷ್ಟೇ ವಿಡಿಯೋ ಐತ್ರಿ ನನ್ನ ಹತ್ರ ರೀ. ಈಗ ನೋಡ್ರಿ, ಕುಂಬಳಕಾಯಿ ಸಾರು ಮಾಡಿದ್ರೆ ಆತಂಥೇಳಿ ಕುಂಬಳಕಾಯಿ ಇತ್ತು ರೀ ಮನ್ಯಾಗ ಒಂದು ಹೋಳು, ಅದ್ರಾಗ ಒಂದು ಅರ್ಧ ಹೋಳು ಕುಂಬಳಕಾಯಿ ನಾನು ಅದು ಮ್ಯಾಲಿಂದೆಲ್ಲ ಸಪ್ಪೆ ತೆಗೆದು ಕ್ಯಾರ ಬುಡ ಬುಡಕಿನ ಸಪ್ಪೆ ಆಯ್ತು, ಮ್ಯಾಲಿನ ತಿರುಳು ಏನು ಇರ್ತೈತಲ್ಲ ಅದನ್ನೆಲ್ಲ ತೆಗೆದು ಇದೆಲ್ಲ ಸಪ್ಪೆ ಇರ್ತೈತಲ್ಲ ರೀ, ಇದನ್ನು ಸಪ್ಪಿನೂ ಎಲ್ಲ ತೆಗಿಯಾಕತ್ತನ. ಇದನ್ನು ಹಾಗೆ ಎಲ್ಲ ಹಾಕಿನೂ ನೀವು ಸಾರು ಮಾಡಿದ್ರು ನಡಿತೈತಿ. ನಾನು ಎಲ್ಲ ಸಪ್ಪೆ ತೆಗಿಯಾಕತ್ತೀನಿ ರೀ. ಒಬ್ಬೊಬ್ಬರ ಮಕ್ಳು ತಿನ್ನಕ್ಕೆ ಇಷ್ಟಪಡಂಗಿಲ್ಲಲ್ಲ ರೀ. ಹೀಗೆಲ್ಲ ಸಪ್ಪೆ ಗಿಪ್ಪಿ ತೆಗೆದು ನಾವು ಕುಕ್ಕರ್ನಾಗ ಹಾಕಿ ಒಂದು ಮೂರು ನಾಲ್ಕು ಸೀಟಿ ಹೊಡ್ಸಿದ್ವಿ ಅಂದ್ರೆ ಕುಂಬಳಕಾಯಿ ಹಾಕಿ ಅವ್ರು ಸಾರು ಮಾಡ್ಯಾರ ಅಂಥೇಳಿ ಮಕ್ಳಿಗೆ ಅಷ್ಟು ಗೊತ್ತಾಗಂಗಿಲ್ಲ ರೀ ಇದು ನಾವು ಹಿಂಗೆ ಮಾಡಿದೀವಿ ಅಂದ್ರೆ. ಇಲ್ಕ ದೊಡ್ಡ ದೊಡ್ಡ ಹೋಳಿಟ್ಟು ಹಿಂಗೆ ಸಪ್ಪೆ ದರ್ಶಿಂದ ಇತ್ತಂದ್ರೆ ಗೊತ್ತಾಗಿ ಬಿಡ್ತೈತಿ, ಮಕ್ಳು ತಿನ್ನಕ್ಕೆ ನಾಯಕ್ ಅಂತಾರಲ್ಲ ರೀ. ಅದ್ರ ಸಂಬಂಧ ನಾ ಎಲ್ಲ ಸಪ್ಪೆ ಅದು ಎಲ್ಲ ತೆಗಿತೀನಿ ನೋಡ್ರಿ. ನನ್ನ ಮಕ್ಳು ಮೊದಲು ಕುಂಬಳಕಾಯಿ ಪಲ್ಯನೂ ತಿನ್ನಂಗಿಲ್ಲ ರೀ, ಸಾರು ತಿನ್ನಂಗಿಲ್ಲ. ಹೀಗಾಗಿ ಅವ್ರಿಗೆ ಗೊತ್ತಾಗಬಾರ್ದು ಅಂತೇಳಿ ಇಷ್ಟು ಮಾಡಾಕತ್ತೀನಿ ನೋಡ್ರಿ ನಾನು. ಅದ್ರಾಗ ಎರಡು ಟಮಾಟೆ ಹಣ್ಣು ಹಾಕಾಕತ್ತೀನಿ ನೋಡ್ರಿ ನಾನು ತೊಳ್ಯಾಕ. ಕುದ್ಸೋ ಮುಂದನ ಕಟ್ ಮಾಡಿ ಟಮಾಟೆ ಹಣ್ಣು ಹಾಕಿದ್ರೆ ಆತ್ರಿ.
ಈಗ ಕುಕ್ಕರ್ ಒಳಗೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಆ ಕಟ್ ಮಾಡಿ ಇಟ್ಕೊಂಡಿದ್ದು ನಾನು ಕುಂಬಳಕಾಯಿ ಎಲ್ಲ ಹಾಕಾಕತ್ತೀನಿ ನೋಡಿರಿ. ಕುಂಬಳಕಾಯಿ ಹಾಕಿದಾದ್ಮೇಲೆ ಅದು ಕುದಿಯೋಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿರಿ. ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ತೊಗರಿಬೇಳೆ ಹಾಕಾಕತ್ತೀನಿ ನೋಡಿರಿ ನಾನು. ತೊಗರಿಬೇಳೆ ಹಾಕಿದ ಮೇಲೆ ಇವು ಎರಡು ಏನು ಟಮಾಟೆ ಹಣ್ಣು ಇಟ್ಕೊಂಡೀನಿರಲ್ಲ, ಇವನ್ನ ಎರಡು ಟಮಾಟೆ ಹಣ್ಣು ಕಟ್ ಮಾಡಿ ಇವು ಹಿಂದಿನ ತುಂಬಿರ್ತೈತಲ್ಲ, ತುಂಬು ತೆಗೆದು ಕಟ್ ಮಾಡಿ ಹಾಕಾಕತ್ತೀನಿ ನೋಡಿರಿ ನಾನು. ಹಾಕಿ ಮೂರಿಂದ ಒಂದು ನಾಲ್ಕು ನಾಲ್ಕು ಬಿಟ್ಟು ಒಂದು ಐದು ಸೀಟಿ ಆದ್ರೆ ಇದು ಕುಂಬಳಕಾಯಿ ಅನ್ನೋದು ಗೊತ್ತಾಗಂಗಿಲ್ಲ ರೀ, ಪೂರ್ತಿ ಹಣ್ಣಾಗೆ ರಾಡಿಗತೆ ಕುದ್ದು ಬಿಟ್ಟಿರ್ತೈತಿ. ಈಗ ಒಂದು ಎರಡು ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡಿರಿ. ಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದು ಜೀರಿಗೆ ಹಾಕಿ ಕುದ್ಸಾಕ ಇಡಾಕತ್ತೀನಿ ನೋಡಿರಿ ನಾನು. ಈಗ ಒಂದು ನಾಲ್ಕು ಸೀಟಿ ಬಂದವಪ್ಪ ಅಂದ್ರೆ ಹಣ್ಣಾಗೆ ಕುದ್ದಿರ್ತೈತೆ. ಈಗ ಮೊದಲು ನಾನು ಚಪಾತಿ ಹಿಟ್ಟು ನಾದಿಟ್ಕೊಂಡಿದ್ದೆ. ಈಗ ಚಪಾತಿ ಮಾಡಾಕತ್ತೀನಿ ನೋಡ್ರಿ ನಾನು. ಪದ್ರಿನ ಚಪಾತಿ ಮಾಡಾಕತ್ತೀನಿ. ಒಂದು ಹಚ್ಚಿನೂ ಏನು ಮಾಡಾಕತ್ತಿಲ್ಲ ರೀ. ಮೊನ್ನೆ ಒಂದು ಹಚ್ಚಿನೂ ಮಾಡಿ ತೋರಿಸಿದ್ದೆ ರೀ. ಇವತ್ತು ಪದ್ರಿಂದ ಚಪಾತಿ ಮಾಡಾಕತ್ತೀನಿ ರೀ ನಾನು. ಇವು ಪದ್ರಿನ ಚಪಾತಿನೂ ಮೆತ್ತಗೆ ಆಗ್ತಾವೆ ರೀ, ಚಲೋ ಆಗ್ತಾವೆ, ತೆಳುವಾಗಿ ಆಗ್ತಾವೆ. ಈಗ ಎರಡು ಹಚ್ಚು ಮಾಡ್ಕೊಂಡೀನಿ ನೋಡ್ರಿ ನಾನು. ಎರಡು ಹಚ್ಚು ಮಾಡಿ ಹಿಟ್ಟಿನ್ಯಾಗ ಸ್ವಲ್ಪ ಹಿಟ್ಟು ಹಚ್ಚಿದಾದ್ಮೇಲೆ ಹಿಂಗೆ ಎರಡು ಕೂಡಿಸಿ ಹಿಂಗೆ ಸ್ವಲ್ಪ ಹಚ್ಚು ಮಾಡ್ಕೋಬೇಕ್ರಿ. ಇಲ್ಲ ನೀವು ಲತ್ತಿ ಉಂಡೆ ಲಟ್ಟಿಸ್ತಾನಂದ್ರೆ ಹಿಂಗೆ ಎಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಲಟ್ಸಿರೋ ನಡಿತೈತಿ. ನಾ ಕೈಲೇನ ಹಚ್ಚು ಮಾಡ್ಕೊಂಡೀನಿ ನೋಡಿರಿ. ಕೈಲಿ ಹಚ್ಚು ಮಾಡಿಕೊಂಡು ಎರಡಕ್ಕೂ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಚ್ಬೇಕು ರೀ. ಎಣ್ಣೆ ಹಚ್ಚಿದಾದ್ಮೇಲೆ ಈ ಹಚ್ಚಿಗೆ ಮತ್ತೆ ಹೊಳ್ಳಿ ಒಂದಿಟ ಒಣ ಹಿಟ್ಟು ಹಿಂಗೆ ಒಣ ಹಿಟ್ಟು ಹಚ್ಕೋಬೇಕ್ರಿ. ಒಣ ಹಿಟ್ಟು ಹಚ್ಕೊಂಡಾದ್ಮೇಲೆ ಇನ್ನೊಮ್ಮೆ ಎರಡು ಸೇರಿಸಿ ಹಿಂಗೆ ಕೈಲಿ ಸ್ವಲ್ಪ ಒತ್ತಬೇಕು ರೀ. ಒತ್ತಿದಾದ್ಮೇಲೆ ನಾವು ಚಪಾತಿ ಮಾಡ್ಬೇಕು ರೀ. ನಿಮಗೆ ತೆಳುವಾಗಿ ಬೇಕಂದ್ರೆ ತೆಳುವಾಗಿ ಮಾಡ್ಕೊಂಡ್ರೆ ಬರ್ತೈತೆ ರೀ. ಇಲ್ಲ ನಮಗೆ ದಪ್ಪ ಬೇಕಂದ್ರೆ ದಪ್ಪನೂ ಮಾಡ್ಕೊಂಡ್ರು ನಡಿತೈತಿ. ಇದೇನು ಹಂಗೆ ಫುಲ್ ತೆಳುವನ ಮಾಡ್ಬೇಕಂತ ಏನಿಲ್ಲ ರೀ. ಈಗ ಮತ್ತೊಮ್ಮೆ ಹಿಟ್ಟು ಹಚ್ಚಾಕತ್ತೀನಿ ನೋಡಿರಿ. ಹಿಟ್ಟು ಹಚ್ಚಿ ನಾನು ಮತ್ತೆ ಹೊಳ್ಳಿ ಲಟ್ಸಾತೀನಿ ನೋಡಿರಿ. ನಾನು ಚಪಾತಿ ತೆಳುವಾಗಿನ ಮಾಡಾಕತ್ತೀನಿ ರೀ, ದೊಡ್ಡ ದೊಡ್ಡವನ ಮಾಡಾಕತ್ತೀನಿ ಚಪಾತಿ. ಯಾಕಂದ್ರೆ ಇದು ಗೋಧಿ ಕುಳ್ಳ ರೀ, ಸ್ವಲ್ಪ ದಪ್ಪ ಆತಪ್ಪ ಅಂದ್ರೆ ಒಂದೀಟು ಹಸಿ ಹಸಿ ಇತ್ತಂದ್ರೆ ಮಕ್ಕಳಿಗೆ ಹೊಟ್ಟೆಗೆ ಒಟ್ಟು ಕರಗಂಗಿನೇ ಇಲ್ಲ, ಕುಪ್ಪತ್ತು ಅಂತಾರಲ್ರಿ, ಹಂಗೆ ಗೋಧಿ ಕುಳ್ಳಿಂದು ಕುಪ್ಪತ್ತಾಗ್ತೈತಿ. ಹೀಗಾಗಿ ಚಪಾತಿ ನಾವು ತೆಳುವಾಗಿ ಮಾಡ್ಕ್ಯಾರ ಎರಡು ಕಡ್ಸಿ ಹೊಳ್ಳೊಳ್ಳಿ ಹೊಳ್ಳೊಳ್ಳಿಸಿನ ಬೇಯಿಸ್ಬೇಕು ರೀ ಇವನ್ನ. ನನಗೆ ಎಷ್ಟು ಆಕತ್ತಲ್ಲ ಅಷ್ಟು ನೋಡಿಕೊಂಡು ನಾನು ದೊಡ್ಡ ಚಪಾತಿನ ಮಾಡಾಕತ್ತೀನಿ ನೋಡಿರಿ. ಎಷ್ಟು ತೆಳುವಾಗಿ ಮಾಡ್ತಾರಲ್ಲ ಅಷ್ಟು ತಿನ್ನೋಕೆ ಬಾಯಾಗ ಟೇಸ್ಟ್ ಹತ್ತಾವ್ರಿ ಇವು ಚಪಾತಿ. ನೀವು ಬೇಕಾದ್ರೆ ಮಾಡಿ ನೋಡಿರಿ, ತೆಳುವಾಗಿ ಮಾಡಿ ಕ್ಯಾರ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಬೇಯಿಸಿದ್ರೆ ಅಂದ್ರೆ ಅವು ಎಷ್ಟು ರುಚಿ ಹತ್ತಾವ್ರಿ. ಈಗ ಚಪಾತಿ ರೆಡಿ ಆಗೈತೆ ನೋಡಿರಿ. ಈಗ ಹಂಚು ಕಾಸಕ್ಕೆ ಇಟ್ಟಿದ್ದೆ ನಾನು. ಈಗ ಹಂಚು ಕಾದಾದ್ಮೇಲೆ ಚಪಾತಿ ಹಾಕಿದ್ದೆ ನಾನು. ಚಪಾತಿ ಸ್ವಲ್ಪ ಒಂದು ಎರಡು ಸೆಕೆಂಡ್ ಬಿಟ್ಟವ್ರ ನಾವು ಎಣ್ಣೆ ಹಾಕ್ಕೊಂಡ್ರಿ.
ತೆಳಗ ಮೇಲೆ ತೆಳಗ ಮೇಲೆ ಎಣ್ಣೆ ಹಾಕಿ ಎರಡು ಮಗ್ಲ ಬೇಯಿಸ್ಕೋಬೇಕಾಕತ್ರಿ ನಾವು. ಸ್ವಲ್ಪ ಚಪಾತಿಗೆ ಎಣ್ಣೆ ಜಾಸ್ತಿನೇ ಹಚ್ಬೇಕು ರೀ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತ ಚಪಾತಿಗೆ ಎಣ್ಣೆ ಜಾಸ್ತಿ ಭಾಳ ಹಚ್ತಾರೆ. ಹಂಗೆ ಬೆಂಗ್ಳೂರು ಸೈಡ್ ಅದು ನೋಡಿದ್ರೆ ಅವ್ರು ಚಪಾತಿಗೆ ಒಟ್ಟು ಎಣ್ಣೆನ ಹಚ್ಚಂಗಿಲ್ಲ. ಹಂಗೆ ಒಣ ಒಣ ಚಪಾತಿ ಮಾಡಿದ್ರೆ ನಮ್ಮ ಕಡೆ ಯಾರು ತಿನ್ನಂಗಿಲ್ಲ ರೀ. ಇವೇನೋ ಹಿಟ್ಟು ಹಚ್ಚಿ ಚಪಾತಿ ಮಾಡಿದಿ ಅಂತಾರೆ. ಸ್ವಲ್ಪ ನಾವು ಹಿಂಗೆ ಎಣ್ಣೆ ಹಚ್ಚಿ ತೆಳಗ ಮೇಲೆ ತೆಳಗ ಮೇಲೆ ಬೇಯಿಸಿ ಮ್ಯಾಲಿನ ಪದ್ರ ಬಿಚ್ಚಬೇಕ್ರಿ ಅವನ್ನ. ಈಗ ನೋಡ್ರಿ, ತೆಳಗ ಮೇಲೆ ತೆಳಗ ಮೇಲೆ ಎಲ್ಲ ಕಡ್ಸಿ ಬೇಯ್ಸಾಕತ್ತೀನಿ ರೀ ನಾನು. ಬೇಯಿಸಿದಾದ್ಮೇಲೆ ಈಗೇನು ಒಂದು ಚಮಚಲೆ ಏನು ತಿರುಗಟ್ಟಿಗೆ ಇರ್ತೈತಲ್ಲ, ತಿರುಗಟ್ಟಿಗೆ ಹಿಂಗೆ ತೆಗೆದೀವಪ್ಪ ಅಂದ್ರೆ ಮ್ಯಾಲಿನ ಪದ್ರ ಬಿಚ್ಚೇ ಬಿಡ್ತೈತಿ. ಇದಕ್ಕೆ ಪದ್ರಿನ ಚಪಾತಿ ಅಂತಾರೆ ನೋಡ್ರಿ. ಪದ್ರಿನ ಚಪಾತಿ ಉದ್ರಗಾಳ ಪಲ್ಯ ಭಾರಿ ಟೇಸ್ಟ್ ಅದ. ನಾನು ಇವತ್ತು ಚಪಾತಿ ಎಂಬಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೇನಿ ರೀ. ನನ್ನ ಮಗ ಭಾಳ ಪ್ರೀತಿ ಅದ ಬೆಂಡೆಕಾಯಿ ಪಲ್ಯ ಚಪಾತಿ ಅಂದ್ರೆ, ಹೀಗಾಗಿ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿದ್ದೀನಿ ರೀ ನಾನು. ಈಗ ಮತ್ತೊಂದು ಚಪಾತಿ ರೆಡಿ ಮಾಡಿದ್ದೆ, ಅದರ ಪ್ರಕಾರನ ಮತ್ತೆ ಅದು ಚಪಾತಿ ಹಾಕಿ ಎರಡು ಸೈಡು ಎಣ್ಣೆ ಹಾಕಿ ಮತ್ತು ಬೇಯ್ಸಾಕತ್ತೀನಿ ನೋಡ್ರಿ ನಾನು. ಚಪಾತಿ ಮಾತ್ರ ಹಗಲೆಲ್ಲ ಹಗಲೆಲ್ಲ ತೆಳಗ ಮೇಲೆ ತೆಳಗ ಮೇಲೆ ನಾವು ಎರಡು ಸೈಡ್ ತೊಗೊಂಡು ತಿರುವಿ ಹಾಕಿ ಬೇಯಿಸ್ಬೇಕು ರೀ. ಹಸಿ ಹಸಿ ಒಟ್ಟು ಚಪಾತಿ ಇರಬಾರ್ದು ರೀ. ಒಟ್ಟು ದೊಡ್ಡವ್ರಿಗೂ ಹೊಟ್ಟೆ ಕರಗಂಗಿಲ್ಲ, ಸಣ್ಣವ್ರಿಗೂ ಕರಗಂಗಿಲ್ಲ. ಸಣ್ಣವ್ರಿಗೆ ಕರಗಿದ್ರೆ ಸತ್ಯಕ್ಕೆ ಸಣ್ಣ ಮಕ್ಕಳಿಗೆ ಕುಪ್ಪತ್ತಾಕತಿ ಅಂತಾರೆ ರೀ. ಹಾಗಾಗಿ ಎರಡು ಮಗ್ಲು ಬೇಯಿಸ್ಬೇಕಾಕತ್ರಿ ನಾವು ಚಪಾತಿ. ನೋಡ್ರಿ, ಇದು ಪದ್ರ ಬಿಚ್ಚಿದೆ ರೀ. ಎಷ್ಟು ಜಲ್ದಿ ಪದ್ರ ಬಿಚ್ತಾವೆ ನೋಡ್ರಿ. ಇವ ಸುಡು ಸುಡು ಇದ್ದಾಗನ ಪದ್ರ ಬಿಚ್ಚಬೇಕು ರೀ. ನಾವು ಸ್ವಲ್ಪ ಆರಿದ್ವಿ ಅಂದ್ರೆ ಪದ್ರ ಬಿಚ್ಚಂಗಿಲ್ಲ ರೀ ಇದು. ನಾವು ಹಂಚಿನಾಗ ಇದ್ದಾಗನ ಪದ್ರ ಬಿಚ್ಕೊಂಡ್ರೆ ನಡಿತೈತೆ ರೀ. ಈಗ ನೋಡ್ರಿ, ನನಗೆ ಎಷ್ಟು ಬೇಕಲ್ಲ ಅಷ್ಟು ಚಪಾತಿ ಮಾಡಿದ್ದೇನೆ ರೀ ನಾನು. ಎಲ್ಲ ಪದ್ರ ಬಿಚ್ಚಿದ ಚಪಾತಿಗಳು ಅದಾವೆ ರೀ ಇವು. ತಿಳುನಾಕವ ನೋಡೋಕೆ ಚಂದ ಕಾಣ್ತಾವ್ರಿ. ಈಗ ನೋಡಿರಿ, ಚಪಾತಿ ಮಾಡಿದ್ದೇವೆ. ನಾನು ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ ನಾನು. ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿದ್ದೇನೆ ರೀ ನಾನು ಇವತ್ತು ಬೆಂಡೆಕಾಯಿ. ಒಣ ಖಾರ ಹಾಕಿ ಏನು ಮಾಡಂಗಿಲ್ಲ ರೀ, ಮೆಣಸಿನ್ಕಾಯಿ ಹಾಕಿ ಈ ಬೆಂಡೆಕಾಯಿ ಪಲ್ಯ ಮಾಡಕತ್ತೀನಿ ರೀ ನಾನು. ಈಗ ಬೆಂಡೆಕಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಎಲ್ಲ ಜಿಬುಟ್ ಜಿಬುಟ ಹೋಗುವಂಗೆ ನಾವು ಒಂದು ಐದು ನಿಮಿಷ ಹುರಿಬೇಕು ರೀ ಇವನು. ತೆಳಗ ಮೇಲೆ ತೆಳಗ ಮೇಲೆ ಹೊಳ್ಯಾಡಿಸಿ ಅವನ್ನ ಹುರಿದಿವಿ ಅಂದ್ರೆ ಅವು ಎಲ್ಲ ಜಿಗಟ ಬಿಡ್ತಾವೆ ರೀ. ಈಗ ನೋಡಿರಿ, ತೆಳಗ ಮೇಲೆ ತೆಳಗ ಮೇಲೆ ಎಲ್ಲ ಹೊಳ್ಯಾಡಿಸಿ ನಾನು ಎಲ್ಲ ಹುರಿದೀನಿ ರೀ. ಹುರಿದಾದ್ಮೇಲೆ ಅವನ್ನ ಮತ್ತೆ ಹೊಳ್ಳಿ ಒಂದು ಪ್ಲೇಟಿಗೆ ತೊಗೊಳಕತ್ತೀನಿ ನೋಡಿರಿ ನಾನು. ಅವ್ನು ತೊಗೊಂಡಾದ್ಮೇಲೆ ಒಂದು ಕಡೆ ಇಟ್ಟಿದ್ದೆ ನಾನು ಪಲ್ಯ ಮಾಡಕ್ಕಂತೇಳಿ. ನಾನು ಎಣ್ಣೆ ಹಾಕತ್ತೀನಿ ನೋಡ್ರಿ. ಈ ಬೆಂಡೆಕಾಯಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಕತ್ರಿ, ಹೀಗಾಗಿ ಎಣ್ಣೆ ನಾನು ಸ್ವಲ್ಪ ಜಾಸ್ತಿನೇ ಹಾಕತ್ತೀನಿ ರೀ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಪಟ್ನ ಹಾಕಿಬಿಟ್ಟಿದ್ದೆ. ಆದ್ರೆ ಈಗ ಫಸ್ಟಿಗೆ ನಾನು ಸ್ವಲ್ಪ ಉದ್ದಿನ ಬೇಳೆ ಕಡ್ಲೆಬೇಳೆ ಹಾಕ್ಬೇಕು. ಅದು ನೆನಪು ಆಗಿಲ್ಲ ನಾನು, ನೆನಪು ಹಾರಿಬಿಟ್ಟೆ ನಾನು. ಈಗ ಅವನ ಸೈಡ್ ತಕ್ಕೊಂಡು ಈ ಸ್ವಲ್ಪ ಎಣ್ಣೆ ಆ ಕಡೆ ಸೈಡ್ ಬರ್ತೈತಲ್ಲ, ಅದು ಸೈಡ್ ಎಣ್ಣೆಯಾಗನ ಕಡ್ಲೆಬೇಳೆ ಉದ್ದಿನಬೇಳೆ ಹಾಕಾಕತ್ತೀನಿ ನೋಡ್ರಿ ನಾನು ಒಂದೊಂದು ಸ್ಪೂನ್ದಷ್ಟು. ಅಂದ್ರೆ ಈ ಪಲ್ಯಕ್ಕೆ ಕಡ್ಲೆಬೇಳೆ ಉದ್ದಿನಬೇಳೆ ಹಾಕಿದ್ರನ ಪಲ್ಯ ಚಲೋ ಆಗ್ತೈತೆ ರೀ. ಹಿಂಗೆ ಉದ್ದುದಕ್ಕೆ ಏನು ಹೆಂಚಿರ್ತೀವಲ್ಲ ನಾವು ಬೆಂಡೆಕಾಯಿ, ಅದಕ್ಕೆ ಸ್ವಲ್ಪ ಕಡ್ಲೆಬೇಳೆ ಉದ್ದಿನಬೇಳೆ ಹಾಕ್ಬೇಕು. ಹಂಗೆ ಮಾಡಿದರೂ ನಡಿತೈತೆ ರೀ, ಆದರೂ ಇದೊಂಥರ ಟೇಸ್ಟು ಬೇರೆ ಬರ್ತೈತೆ ರೀ. ಈಗ ಸ್ವಲ್ಪ ಅವ ಕಂದು ಬಣ್ಣ ಬರುವವರೆಗೂ ಕರ್ದ್ವು ಅಂದ್ರೆ ಆಮೇಲೆ ಈಗೇನು ಉಳ್ಳಿಗಡ್ಡೆ ಮೆಣಸಿನ್ಕಾಯಿ ಈ ಕಡೆ ಸೈಡ್ ಇಟ್ಕೊಂಡಿದ್ರಲ್ಲ ಅವನ್ನೆಲ್ಲ ಈಗ ಮಿಕ್ಸ್ ಮಾಡಿ ಮತ್ತು ಹೊಳ್ಳಿ ಫ್ರೈ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ಸ್ವಲ್ಪ ಕರಿಬೇವು ಹಾಕೊಂಡ್ರಿ. ಕರಿಬೇವು ಹಾಕಿ ಕರಿಬೇವನು ಇದ್ರಾಗನ ಫ್ರೈ ಆಗೋವರೆಗೂ ರೀ ಕರಿಬೇವನು ಫ್ರೈ ಮಾಡ್ಕೊಂಡ್ರಿ ಎಲ್ಲ ಎಣ್ಣೆಗನ. ಒಂದು ಎರಡು ಮೂರು ಸೆಕೆಂಡು ನಾವು ಫ್ರೈ ಮಾಡ್ಕೊಂಡಿವಿ ಅಂದ್ರೆ ಮುಗಿದು ಹೋಗ್ತೈತೆ ರೀ. ಅದ್ರಾಗ ಈಗ ಸ್ವಲ್ಪ ಟಮಾಟೆ ಹಣ್ಣು ಕಟ್ ಮಾಡಿಟ್ಟಿದ್ದೆ ನಾನು. ಟಮಾಟೆ ಹಣ್ಣು ಹಾಕಾಕತ್ತೀನಿ ನೋಡಿರಿ. ದೊಡ್ಡದು ಒಂದು ಟಮಾಟೆ ಹಣ್ಣು ಕಟ್ ಮಾಡಿದ್ದೆ ನಾನು. ಅದು ದೊಡ್ಡದು ಟಮಾಟೆ ಹಣ್ಣು ಹಾಕಿದಿರಲ್ಲ, ಅದನ್ನು ಸ್ವಲ್ಪ ಈಗ ಎಣ್ಣೆಗನ ಫ್ರೈ ಮಾಡೋಣ್ರಿ ಸ್ವಲ್ಪ ಮೆತ್ತಗಾಗೋವರೆಗೂ ರೀ. ಯಾಕಂದ್ರೆ ನೀರು ಹಾಕಿ ಕುದ್ಸಂಗಿಲ್ಲರಲ್ಲ, ನೀರು ಹಾಕಿ ಕುದಿಸಿದ್ರೆ ಸ್ವಲ್ಪ ಕುದ್ದು ಹಣ್ಣು ಆಕೈತೆ ಅಂತ ಅನ್ನೋಕಾಕಿತ್ತ ಅಂದ್ರೆ ಒಟ್ಟು ನೀರು ಹಾಕಂಗಿಲ್ಲ ರೀ ನಾವು. ಸ್ವಲ್ಪ ಟಮಾಟೆ ಹಣ್ಣು ಮೆತ್ತಗೆ ಹಾಕ್ಬೇಕು ರೀ. ಟಮಾಟೆ ಹಣ್ಣು ಮೆತ್ತಗೆ ಆತಂದ್ರೆ ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ ನೋಡಿರಿ. ಅರಿಶಿನ ಹಾಕಿ ಅದನ್ನು ಈಗ ಫ್ರೈ ಮಾಡೋಣ್ರಿ. ಫ್ರೈ ಮಾಡಿದಾದ್ಮೇಲೆ ಈಗ ಬೆಂಡೆಕಾಯಿ ಅದಾವ್ರಿ, ಬೆಂಡೆಕಾಯಿ ಹಾಕಾಕತ್ತೀನಿ ನೋಡ್ರಿ ನಾನು. ಈಗ ಬೆಂಡೆಕಾಯಿ ಹಾಕ್ಕೊಂಡ್ರೆ ಬೆಂಡೆಕಾಯಿ ಹಾಕಿದಾದ್ಮೇಲೆ ಈಗ ಬೆಂಡೆಕಾಯಿ ಪೂರ್ತಿ ಫ್ರೈ ಮಾಡೋಣ್ರಿ. ಈಗ ಸ್ವಲ್ಪ ಮತ್ತು ಎಣ್ಣೆಯಾಗ ಈಗ ಉಪ್ಪು ಖಾರ ಏನು ಮೆಣಸಿನ್ಕಾಯಿ ಹಾಕಿವ್ರಲ್ಲ, ಮೆಣಸಿನ್ಕಾಯಿ ಹಾಕಿದ ಇದ್ರೊಳಗೆ ಮತ್ತೆ ಹೊಳ್ಳಿ ಫ್ರೈ ಮಾಡ್ಬೇಕ್ರಿ ನೀವು. ಅಂದ್ರೆ ಅದಕ್ಕೆಲ್ಲ ಬೆಂಡೆಕಾಯಿಗೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಿಡ್ಕೋಬೇಕ್ರಿ ಅದು. ಈಗ ಸ್ವಲ್ಪ ಉಪ್ಪನ್ನ ಹಾಕಾಕತ್ತೀನಿ ನೋಡಿರಿ. ಒಟ್ಟು ತೆಳಗ ಮೇಲೆ ತೆಳಗ ಮೇಲೆ ಈಗ ಎಣ್ಣೆಯಾಗನ ಫ್ರೈ ಮಾಡ್ಬೇಕ್ರಿ. ನಾವು ಎಷ್ಟು ಫ್ರೈ ಮಾಡ್ತೀವಲ್ಲ ಇದನ್ನು ಅಷ್ಟು ಬಾಯಾಗ ರುಚಿ ಬರ್ತೈತೆ ರೀ ಇದು ತಿನ್ನಕ್ಕೆ. ಈಗ ತೆಳಗ ಮೇಲೆ ಹೊಳ್ಳಿ ಆದ್ಮೇಲೆ ಒಂದು ಐದು ನಿಮಿಷ ಸಣ್ಣ ಗ್ಯಾಸ್ ಮ್ಯಾಲೆ ಬಿಡ್ಬೇಕು ರೀ ಇದನ್ನು. ಈಗ ನೋಡಿರಿ ಮ್ಯಾಲೆ ಎಣ್ಣೆ ಹೆಂಗೆ ಕಾಣಕತ್ತೈತೆ, ಒಳಗೆ ಹಂಗೆ ಸ್ವಲ್ಪ ಎಣ್ಣೆ ಕಾಣ್ಬೇಕು ರೀ ಪಲ್ಯಕ್ಕೆ. ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿದೆ ನಾನು. ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಹೊಳ್ಳಿ ನಾವು ಪ್ಲೇಟ್ ಮುಚ್ಚಿಟ್ಟಿವಪ್ಪ ಅಂದ್ರೆ ಮುಗೀತು ನೋಡಿರಿ, ಬೆಂಡೆಕಾಯಿ ಪಲ್ಯ ರೆಡಿ ಆದಂಗೆ ರೀ. ರೊಟ್ಟಿ ಹಿಂಬಲಿ ಚಲೋ ಹತ್ತೈತೆ, ಚಪಾತಿ ಹಿಂಬಲಿ ಚಲೋ ಹತ್ತೈತೆ ರೀ. ಈಗ ಪಲ್ಯ ರೆಡಿ ಆಗೈತ್ರಿ. ಪಲ್ಯ ಸೈಡಿಗೆ ತೆಗೆದಿಡೋಣ. ಇದೀಗ ನಾವು ಕುಂಬಳಕಾಯಿ ಏನು ಕುದ್ಸಾಕಿಟ್ಟಿದ್ದಿರಲ್ಲ, ಕುಂಬಳಕಾಯಿ ಬ್ಯಾಳೆ ಈಗ ಎಷ್ಟು ಕುದ್ದೈತೆ ನೋಡ್ರಿ. ನಾವು ಇನ್ನಟ್ಟ ಚಮಚಲೆ ಸ್ವಲ್ಪ ಹಿಂಗೆ ಮ್ಯಾಶ್ ಮಾಡಿದ್ವಿ ಅಂದ್ರೆ ಪೂರ್ತಿ ಮ್ಯಾಶ್ ಆಗಿಬಿಡ್ತೈತೆ. ಈಗ ನೋಡಿರಿ ಎಲ್ಲ ಕುಂಬಳಕಾಯಿ ಎಲ್ಲ ಪೂರ್ತಿ ಕುದ್ದೈತ್ರಿ. ಈಗ ಕುಂಬಳಕಾಯಿ ಈ ಸಾರಿನಾಗ ಕುಂಬಳಕಾಯಿ ಹಾಕಿದಾರೆ ಅಂತೇಳಿ ಮಕ್ಳಿಗೂ ಅಷ್ಟು ಗೊತ್ತಾಗಂಗಿಲ್ಲ ರೀ ಇದು. ನಾವು ಹಿಂಗೆ ಕುಂಬಳಕಾಯಿ ತಿನ್ನದವ್ರಿಗೆ ಹಿಂಗೆ ಸಾರು ಮಾಡಿ ಕೊಟ್ಟಿವಿ ಅಂದ್ರೆ ಅವರು ಭಾರಿ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ಮ್ಯಾಶ್ ಆದಿಂದ ಒಂದು ಬೋಗಣ್ಯಾಗ ಕಾಸಕ್ಕಿಟ್ಟಿದ್ದೆ, ಅದ್ರಾಗ ಎಣ್ಣೆನೂ ಕಾಸಕ್ಕಿಟ್ಟಿದ್ದೆ. ಎಣ್ಣೆ ಕಾದಾದ್ಮೇಲೆ ಸಾಸ್ವೆ ಜೀರಿಗೆ ಈಗ ಚಟಪಟ ಸಿಡಿಯೋರಿಗೂ ರೀ ಹಾಕಿದಾದ್ಮೇಲೆ ಸ್ವಲ್ಪ ಈಗ ನಾನು ಹಿಂಗನು ಹಾಕಿದೆ. ಹಿಂಗೆ ಹಾಕಿದ ಮೇಲೆ ಒಂದು ಎರಡು ಒಣ ಮೆಣಸಿನ್ಕಾಯಿ ಮುರಿದು ಹಾಕಿದೆ ರೀ. ಒಣ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಈಗ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಉಳ್ಳಿಗಡ್ಡಿನೂ ಹಾಕಿ ಹಾಕತ್ತೀನಿ ನೋಡಿರಿ. ಈಗ ಉಳ್ಳಿಗಡ್ಡೆ ಹಾಕಿದಾದ್ಮೇಲೆ ಉಳ್ಳಿಗಡ್ಡಿನೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಉಳ್ಳಿಗಡ್ಡೆ ಫ್ರೈ ಆದಿಂದ ಸ್ವಲ್ಪ ಕರಿಬೇವನ್ನ ಹಾಕಾಕತ್ತೀನಿ ನೋಡಿರಿ ನಾನು. ಕರಿಬೇವು ಹಾಕಿದಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅದು ಒಗ್ಗರಣೆ ಒಳಗೆ ಸ್ವಲ್ಪ ಅರಿಶಿನ ಖಾರ ಹಾಕಿ ಅದನ್ನು ಫ್ರೈ ಮಾಡೋಣ ರೀ. ನಿಮ್ಗೆ ಮ್ಯಾಲೆ ಕಲರ್ ಬರ್ಬೇಕಂದ್ರೆ ಎಣ್ಣೆಯಾಗ ಖಾರ ಹಾಕ್ಬೇಕು ರೀ. ಇಲ್ಲ ನಮಗೆ ಕಲರ್ ಬೇಡ, ಸ್ವಲ್ಪ ಡಿಮ್ಮ ಇರ್ಬೇಕಂದ್ರೆ ನಾವು ಬ್ಯಾಳೆ ಒಳಗೆ ಖಾರ ಹಾಕಿ ಒಗ್ಗರಣೆ ಹಾಕಿದ್ವಿ ಅಂದ್ರೆ ಅದ್ರ ಕಲರ ಚೇಂಜ್ ಬರ್ತೈತೆ ರೀ. ಈಗ ಏನಾದ್ರು ಫ್ರೈ ಆತಲ್ಲ ಖಾರ ಅರಿಶಿನ ಏನು ಹಾಕಿದ್ದಿಂದು, ಈಗ ಖಾರ ಅರಿಶಿನ ಹಾಕಿದಾದ್ಮೇಲೆ ಈಗೇನು ನಾನು ಬ್ಯಾಳೆ ಕುಂಬಳಕಾಯಿ ಕುದಿಸಿಟ್ಕೊಂಡಿದ್ದಿರಲ್ಲ, ಈಗ ಅದನ್ನು ಒಗ್ಗರ್ಣೆಗೆ ಹಾಕಿದೆ ನೋಡಿ ನಾನು. ಒಗ್ಗರ್ಣೆಗೆ ಹಾಕಿದಾದ್ಮೇಲೆ ನಿಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೋಡಿಕೊಂಡು ನೀರು ಮಿಕ್ಸ್ ಮಾಡಿರಿ. ಇಲ್ಲ ಗಟ್ಟಿ ಬೇಕಂದ್ರೆ ಗಟ್ಟಿ ಇಟ್ಕೋರಿ, ಇಲ್ಲಾಂದ್ರೆ ಸ್ವಲ್ಪ ನೀರು ಬೇಕಂದ್ರೆ ನೀರು ಇಟ್ಕೋರಿ. ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೇನೆ ನೋಡಿರಿ. ಈಗ ನೀರು ಮಿಕ್ಸ್ ಆದ್ಮೇಲೆ ಈಗ ನಮಗೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕಿದಾದ್ಮೇಲೆ ಮತ್ತೊಮ್ಮೆ ನಾವು ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿದಾದ್ಮೇಲೆ ಕುದಿಬೇಕ್ರದ, ಇನ್ನೂ ಕುದಿ ಬಂದಿಲ್ಲ. ಈಗ ಸ್ವಲ್ಪ ನಾನು ಗರಂ ಮಸಾಲ ಪೌಡ್ರ್ ಹಾಕಿದೆ ನೋಡಿರಿ, ಒಂದು ಹತ್ತು ಸ್ಪೂನ್ದಷ್ಟು ಗರಂ ಮಸಾಲೆ ಹಾಕಿದಾದ್ಮೇಲೆ ಮತ್ತೊಮ್ಮೆ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿದಾದ್ಮೇಲೆ ನಾನು ಲಾಸ್ಟಿಗೆ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕೋದಾದ್ಮೇಲೆ ಸ್ವಲ್ಪ ಕುದಿ ಬರಲ್ರಿ. ಕುದಿ ಬಂದಿಂದ ಅದು ಖಾರದ ವಾಸನೆ ಅದು ಹೋಗ್ಬೇಕು. ಅಲ್ಲಿವರೆಗೆ ಸ್ವಲ್ಪ ಗದ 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 ಕುದಿಬೇಕ್ರಿ. ಅದು ಕುದ್ದು ಒಂದು ಐದು ನಿಮಿಷ ಕುದಿಯಾಕತ್ತಿ ಅಂದ್ರೆ ಬಂದ್ ಮಾಡಿ ಪ್ಲೇಟ್ ಮುಚ್ಚಿದೀವಪ್ಪ ಅಂದ್ರೆ ಸಾರು ರೆಡಿ ಆದಂಗೆ ಈಗ ಕುದಿಯಾಕತ್ತೈತೆ ನೋಡಿರಿ. ಈಗ ನಮ್ಮ ಸಾರು ರೆಡಿ ಆಯ್ತು. ನಾನು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡ್ತೀನಿ ರೀ. ಸೈಡಿಗೆ ಇಟ್ಟ ಸ್ವಲ್ಪ ಈಗ ನಾನು ಮಸಾಲೆ ಅನ್ನ ಮಾಡ್ಕೊಳಕತ್ತೀನಿ ರೀ. ಮಸಾಲೆ ಅನ್ನ ಅಂದ್ರೆ ಈಗ ಏನು ಮನ್ಯಾಗ ಏನು ಇರ್ತೈತಲ್ಲ ರೀ, ಅಷ್ಟು ಸಿಂಪಲ್ ಒಳಗೆ ಮಸಾಲೆ ಅನ್ನ ಮಾಡಾಕತ್ತೀನಿ ರೀ ನಾನು. ಅದಕ್ಕೂ ಹಾಕುವಂಥ ಸಾಮಾನು ಎಲ್ಲ ಖಾಲಿ ಆಗೈತೆ ರೀ ಈಗ, ಆದರೂ ಇದ್ದದ್ರಾಗ ಹಾಕ ಮಾಡಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಎಣ್ಣೆ ಕಾಸಿದಾದ್ಮೇಲೆ ಮೊದಲು ಜೀರಿಗೆ ಹಾಕಿದೆ ರೀ. ಜೀರಿಗೆ ಆದಿಂದ ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಒಂದು ಅರ್ಧ ಚಕ್ರ ಮಗ್ಗಿ, ಈಗ ಪಲಾವ್ ಎಲೆ ಹಾಕಾಕತ್ತೀನಿ ನೋಡ್ರಿ ನಾನು. ಇಲ್ಲಿ ನಮ್ಮ ಹಿತ್ತಲ್ದಾಗ ಹಚ್ಚಿದ ಗಿಡ ರೀ ಇದು, ಅದ್ರಾಗಿಂದ ಒಂದು ಅರ್ಧ ಎಲೆ ಕಟ್ ಮಾಡ್ಕೊಂಬಂದು ಎಲೆ ಹಾಕಿದೆ ನಾನು. ಅದ್ರಾಗ ಈಗ ಉಳ್ಳಿಗಡ್ಡೆ, ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ ಹಾಕಿ ಈಗ ಫ್ರೈ ಮಾಡಾಕತ್ತೀನಿ ರೀ ನಾನು.
ಈ ಫ್ರೈ ಮಾಡಿದಾದ್ಮೇಲೆ ರೀ ಸ್ವಲ್ಪ ಎಲ್ಲ ಇದು ಫ್ರೈ ಆದಿಂದ ಸ್ವಲ್ಪ ಅಕ್ಕಿ ನಾನು ತೊಳೆದಿಟ್ಕೊಂಡಿದ್ದೆ ರೀ. ಒಂದು ದೀಡ್ ಬಟ್ಲಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೆ ರೀ ನಾನು. ಈಗ ಅದು ಅಕ್ಕಿನ ಎಣ್ಣೆಗನ ಹಾಕಿ ಅದನ್ನು ಸ್ವಲ್ಪ ಒಂದು ಐದು ನಿಮಿಷ ಕೈ ಆಡಿಸ್ಕೊಂಡ್ರಿ. ನೆನೆ ಏನು ಹಾಕಿಲ್ಲ ರೀ ನಾನು, ಆಗ ತೊಳೆದು ಆಗ ಹಾಕಾಕತ್ತೀನಿ ರೀ. ಈಗ ಅನ್ನಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೋಡಿಕೊಂಡು ನೀರು ಹಾಕಾಕತ್ತೀನಿ ನೋಡಿರಿ. ನೀರು ಹಾಕಿದ ಮೇಲೆ ಇನ್ನೊಮ್ಮೆ ಅದನ್ನು ಕೈ ಆಡಿಸೋಣ್ರಿ ಅನ್ನದ್ದು. ಅಗದಿ ಸಿಂಪಲಾಗಿ ಮಾಡಾಕತ್ತೀನಿ ರೀ. ಏನು ಅದಕ್ಕೆಲ್ಲ ಹಾಕೋ ಸಾಮಾನುಗಳಂತ ಏನಿಲ್ಲ, ಸುಮ್ಮ ಒಟ್ಟು ಮಸಾಲೆ ಅನ್ನ ಅಂಥೇಳಿ ಮಸಾಲೆ ಅನ್ನ ಮಾಡಾಕತ್ತೀನಿ ರೀ ನಾನು ಇಷ್ಟೇ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡಿರಿ. ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ಇದು ಕಲರಿಗೆ ಅಂಥೇಳಿ ಈಗ ನಾನು ಬಿರಿಯಾನಿ ಮಸಾಲೆ ಪೌಡ್ರ್ ಹಾಕತ್ತೀನಿ ರೀ. ಈಗ ಹಂಗೆ ಏನು ಮಸಾಲೆ ಪೌಡ್ರ್ ಹಾಕಲ್ದ ನಾವು ಮಾಡಿದಂದ್ರೆ ಬೆಳ್ಳಗೆ ಹಂಗೆ ಅನ್ನ ಕಾಣ್ತೈತಿ. ಹಿಂಗೆ ಸ್ವಲ್ಪ ನಾವು ಬಿರಿಯಾನಿ ಮಸಾಲೆ ಪೌಡ್ರ್ ಆಯ್ತು, ಇಲ್ಲ ಗರಂ ಮಸಾಲೆ ಇರ್ತೈತಲ್ಲ, ಅದನ್ನು ಸ್ವಲ್ಪ ಹಾಕಿ ನಾವು ಹಿಂಗೆ ಮಿಕ್ಸ್ ಮಾಡಿದಂದ್ರೆ ಅನ್ನದ ಕಲರ ಚೇಂಜ್ ಬಂದು ಬಿಡ್ತೈತೆ ರೀ. ಒಂಥರ ಅನ್ನದ ಕಲರ್ ಒಂಥರ ಹಳದಿ ಅಂದ್ರೆ ಹಳದಿ ಎಲ್ಲ ಸ್ವಲ್ಪ ಚೇಂಜ್ ಬರ್ತೈತೆ ರೀ. ಅದ್ರಾಗ ಈಗ ಕುದಿ ಬಂದಿಂದ ಕಸೂರಿ ಮೆಂತ್ಯ ಐತ್ರಲ್ಲ, ಕಸೂರಿ ಮೆಂತ್ಯನೂ ಹಾಕಾಕತ್ತೀನಿ ನೋಡಿರಿ ನಾನು. ಕಸೂರಿ ಮೆಂತ್ಯ ಹಾಕಿದಾದ್ಮೇಲೆ ಇನ್ನೊಮ್ಮೆ ನಾವು ಮಿಕ್ಸ್ ಮಾಡಿ ಒಂದು ಮೂರು ಸೀಟಿ ತೊಗೊಂಡಿಪ್ಪ ಅಂದ್ರೆ ಅನ್ನ ಉದೂರಾಗಿ ಬರ್ತೈತಿ. ಎರಡು ಸೀಟಿ ತೊಗೊಂಡ್ರೆ ತಳಕ ನೀರು ಉಳಿತೈತೆ ರೀ, ಅದು ಅನ್ನ ಕರೆಕ್ಟಾಗಿ ಆಗಿರಂಗಿಲ್ಲ. ಮೂರು ಸೀಟಿ ತೊಗೋಬೇಕು ರೀ. ಈಗ ಮೂರು ಸೀಟಿ ಆದ ಆದ್ದರಿಂದ ನಾನು ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಬಂದ್ ಮಾಡಿದಾದ್ಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ಈಗ ಕುಕ್ಕರ ಬಾಯಿ ಮುಚ್ಚಿ ತೆಗಿಯಾಕತ್ತೀನಿ ನೋಡಿರಿ. ನೋಡಿರಿ ಈಗ ಅನ್ನ ಉದುರು ಉದುರಾಗಿ ಬಂದೈತೆ ರೀ. ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಇತ್ತು, ಸುಮ್ಮನೆ ವೇಸ್ಟ್ ಆಗ್ತೈತೆ ಅಂತೇಳಿ ನಾನು ಅನ್ನದಾಗ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ಅದನ್ನು. ನೋಡಿರಿ ಅನ್ನದ ಕಲರ್ ಹೆಂಗೆ ಚೇಂಜ್ ಆಗೈತಿ. ಸ್ವಲ್ಪ ಅದು ಮಸಾಲೆ ಪೌಡ್ರ್ ಏನು ಹಾಕಿದಿರಲ್ಲ ಹಿಂಗೆ ಅನ್ನದ ಕಲರ್ ಸ್ವಲ್ಪ ಚೇಂಜ್ ಆಕೈತಿ. ಇಲ್ಲ ಬೆಳ್ಳಗೆ ಹಂಗೆ ಕಾಣ್ತೈತ್ರಿ ಅದು ಉದುರು ಉದುರಾಗಿ ಅನ್ನ ಚಲೋ ಆಗೈತೆ ರೀ. ಈಗ ತಾಟ್ ಹಚ್ಚಿ ಊಟಕ್ಕೆ ಕೊಟ್ಬಿಡ್ತೀನಿ ನೋಡಿರಿ ನಾನು. ನೋಡಿರಿ ಅನ್ನ ಎಷ್ಟು ಚಂದ ಬಂದೈತೆ ಉದುರಾಗಿ. ಸಿಂಪಲ್ಲಾಗಿ ಮಾಡಿದ ಮಸಾಲೆ ಅನ್ನ ನೋಡ್ರಿ ಇದು. ಈಗ ಹಳ್ಳಿ ಸೈಡ ಒಂದು ಸಾಮಾನು ಇರ್ತೈತಿ, ಒಂದು ಸಾಮಾನು ಇರಂಗಿಲ್ಲ. ಅಷ್ಟಾಗ ನೋಡಿಕೊಂಡು ಮಕ್ಳಿಗೆ ಬೇಕಾತಂದ್ರೆ ಮಾಡಿಕೊಡಕ್ಕೆ ಬರ್ತೈತೆ ರೀ. ಈಗ ಬೆಂಡೆಕಾಯಿ ಪಲ್ಯ ಹಚ್ಚಾಕತ್ತೀನಿ ನೋಡ್ರಿ ನಾನು. ಬೆಂಡೆಕಾಯಿ ಪಲ್ಯ ಹಚ್ಚಿದಾದ್ಮೇಲೆ ಕುಂಬಳಕಾಯಿ ಸಾರು ಮಾಡಿದ್ದೇನ್ರಲ್ಲ, ಈಗ ಕುಂಬಳಕಾಯಿ ಸಾರು ಹಚ್ಚಾಕತ್ತೀನಿ ನೋಡ್ರಿ ನಾನು. ಕುಂಬಳಕಾಯಿ ಸಾರು ಹಾಗಲಕಾಯಿ ಫ್ರೈ ಮಾಡಿದ್ದೇನೆ ನೋಡಿರಿ. ಹಾಗಲಕಾಯಿ ಫ್ರೈ ಮಾಡೋದು ವಿಡಿಯೋ ನಿಮಗೆ ಪೂರ್ತಿ ನಾನು ಹಾಕೋಕ್ಕಾಗಲಿಲ್ಲ. ಇನ್ನೊಂದು ವಿಡಿಯೋದಾಗ ಹಾಗಲಕಾಯಿ ಫ್ರೈ ಮಾಡೋದು ವಿಡಿಯೋ ಹಾಕ್ತೀನಿ ರೀ ನಾನು. ಈಗ ಒಂದು ಅರ್ಧದಷ್ಟು ಸೌತೆಕಾಯಿ ಹೋಳಿಟ್ಟೆ ರೀ. ಒಂದು ಮೆಣಸಿನ್ಕಾಯಿ ಇಡಾಕತ್ತೀನಿ ರೀ. ಬೇಕಾದವ್ರು ಖಾರ ಕಡಿಮೆ ಆದ್ರೆ ಮೆಣಸಿನ್ಕಾಯಿ ಕಡ್ಕೊಂಡು ತಿಂತಾರೆ, ಸುಮ್ಮನೆ ಇಡಾಕತ್ತೀನಿ ರೀ. ತಿನ್ನೋರು ತಿಂತಾರೆ, ಇಲ್ಲಾಂದ್ರೆ ಇಲ್ಲ. ಈಗ ಏನು ಪದ್ರ ಚಪಾತಿ ಮಾಡಿದ್ದಿರಲ್ಲ, ಅವು ಎರಡು ಪದ್ರ ಚಪಾತಿ ಇಡಾಕತ್ತೀನಿ ರೀ. ಚಪಾತಿ ಇಟ್ಟಿದ್ದಾದ್ಮೇಲೆ ಊಟಕ್ಕಂತ ಒಂದು ಉಪ್ಪಿನಕಾಯಿ ಬೇಕಲ್ಲ, ಹಾಗಾಗಿ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹಚ್ಚಾಕತ್ತೀನಿ ನೋಡಿರಿ. ಇವತ್ತಿನ ಊಟ ಇಷ್ಟ ಆಗಿತ್ತು ರೀ ನಮ್ಮದು.
ನೋಡ್ರಿ, ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರು.